ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಮನೆಯಲ್ಲೇ ಒಂದು ನಾಲ್ಕು ಸ್ಲೈಸ್ ಬ್ರೆಡ್ ಇದ್ದರೆ ಸಾಕು, ಒಂದು ರಿಚ್ ಆಗಿರೋ ಸ್ವೀಟನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಅದೇ ಈ SHAHI TUKDA ಮಾಡೋ ವಿಧಾನನ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಟೀ ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ದೊಡ್ಡ ಗ್ಲಾಸ್ ಹಾಲನ್ನು ಹಾಕ್ಕೊಳ್ತಿದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೊಳ್ಬೋದು. ದೊಡ್ಡ ಗ್ಲಾಸ್ ಹಾಲಿಗೆ ನಾನು ಎರಡೂವರೆ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಎಂಟತ್ತು ಎಸಳು ಕೇಸರಿನ ಹಾಕ್ಕೊಂಡಿದ್ದೀನಿ. ಈ ಹಾಲಿಗೆ ಒಂದೇ ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಲಲ್ಲಿ ಹಾಕ್ಕೊಳ್ಬೇಕಾಗತ್ತೆ, ಗಂಟಾಗಬಾರ್ದು ಅಂತ. ತುಂಬ ಸಿಂಪಲ್ ಮೆಥಡು, ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬ ರಿಚ್ ಸ್ವೀಟು, ತುಂಬಾ ಚೆನ್ನಾಗಿರುತ್ತೆ. ಒಂದು ನಾಲ್ಕು ಸ್ಲೈಸ್ ಬ್ರೆಡ್ ಇದ್ದರೆ ಸಾಕು, ಈ ಸ್ವೀಟ್ ರೆಡಿಯಾಗುತ್ತೆ. ಗಂಟಿಲ್ದಂಗೆ ಕಸ್ಟರ್ಡ್ ಪೌಡ್ರನ್ನೆಲ್ಲ ಕಲಿಸ್ಕೊಂಡಿದ್ದೀನಿ. ಈಗ ಹಾಲಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಇಟ್ಕೊಂಡು ಕುದಿಸ್ಕೊಳ್ತೀನಿ. ಒಂದು ಐದೈದು ನಿಮಿಷಕ್ಕೆಲ್ಲ ತಿಕ್ಕಾಗುತ್ತೆ ಹಾಲು. ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಳ್ತಿದ್ದೀನಿ. ಸಕ್ಕರೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಕೈ ಬಿಡ್ದೇನೆ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ನೋಡಿ, ಚೆನ್ನಾಗಿ ತಿಕ್ನೆಸ್ ಆಯಿತು. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊಳ್ತಿದ್ದೀನಿ. ಪಿಸ್ತಾ, ಗೋಡಂಬಿ, ಬಾದಾಮಿ ಮಾತ್ರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ದ್ರಾಕ್ಷಿ ಎಲ್ಲ ಹಾಕಿಲ್ಲ. ಹಾಲು ಮಿಕ್ಸ್ ಚೆನ್ನಾಗಿ ರೆಡಿ ಆಯಿತು, ಬೆಂದಿದೆ, ಆಫ್ ಮಾಡ್ಕೊಳ್ತೀನಿ. ಈಗ ಸೆಕೆಂಡ್ ಸ್ಟೆಪ್ ಬಂದು ಸ್ವಲ್ಪ ಶುಗರ್ ಸಿರಪ್ನ ಮಾಡ್ಕೊಳ್ತಿದ್ದೀನಿ. ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧದಷ್ಟು ನೀರನ್ನು ಹಾಕ್ಕೊಳ್ತೀನಿ.
ಜಾಮೂನಿಗೆ ಮಾಡೋ ಥರನೇ ಗಟ್ಟಿ ಸಿರಪ್ನ ಮಾಡ್ಕೊಂಡ್ರೆ ಆಯಿತು. ಇದಕ್ಕೂ ಒಂದು ನಾಲ್ಕು ಎಸಳು ಕೇಸರಿ ದಳನ ಹಾಕ್ಕೊಳ್ತೀನಿ. ಸಕ್ಕರೆ ಪಾಕ ಚೆನ್ನಾಗಿ ಕುದೀತಿದೆ. ಸಕ್ಕರೆ ಪಾಕನೂ ರೆಡಿ ಆಯಿತು. Second step. ಇನ್ನು ಮೂರನೇ ಸ್ಟೆಪ್ ಒಂದೇ, ಬ್ರೆಡ್ಡನ್ನು ಫ್ರೈ ಮಾಡಿಕೊಂಡ್ರೆ SHAHI TUKDA ಪ್ರೋಸೆಸ್ ಮುಕ್ಕಾಲು ಮುಗ್ದೋಯ್ತು. ತುಂಬ ಸಿಂಪಲ್ಲಾಗಿ ದಿಢೀರಂತ ಯಾರೇ ಗೆಸ್ಟ್ ಬಂದ್ರೂ ಮಾಡಿ ಕೊಡ್ಬೋದು. ತುಂಬ ರಿಚಾಗಿರುತ್ತೆ, ಕೊಡೋಕ್ಕೂ ಕೂಡ ಮಾಡೋಕ್ಕೂ ಕೂಡ ತುಂಬ ಸಿಂಪಲ್ಲು, ತುಂಬಾ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಬ್ರೆಡ್ ಎಡ್ಜಸ್ನೆಲ್ಲ ಕಟ್ ಮಾಡಿ ಮಧ್ಯದಲ್ಲಿರೋ ವೈಟ್ ಕಲರ್ ಮಾತ್ರ ತೊಗೊಂಡಿದ್ದೀನಿ. ಅದನ್ನು ಎರಡು ಸ್ಲೈಸ್ ಮಾತ್ರ ಮಾಡ್ಕೊಂಡಿದ್ದೀನಿ. ಬ್ರೆಡ್ಡು ಎರಡೆರಡು ನಿಮಿಷಕ್ಕೆಲ್ಲ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕಾಗತ್ತೆ. ಬ್ರೆಡ್ಡು ಚೆನ್ನಾಗಿ ಫ್ರೈ ಆಯಿತು. ಎಣ್ಣೆಯಿಂದ ತೆಗಿತಾ ಇದ್ದೀನಿ. ಇನ್ನೊಂದು ರೌಂಡ್ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತಿದ್ದೀನಿ. ಸಿಂಪಲ್ಲಾಗಿ ರೆಡಿ ಆಗೋಂಥ ಸ್ವೀಟು ಫ್ರೆಂಡ್ಸ್. ಖಂಡಿತ ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ಸ್ ಹಾಕಿ ತಿಳಿಸಿ. ಸೆಕೆಂಡ್ ರೌಂಡ್ ಕೂಡ ಫ್ರೈ ಮಾಡಿಕೊಂಡೆ ಬ್ರೆಡ್ನ. ಈಗ ಫ್ರೈ ಆಗಿರೋ ಬ್ರೆಡ್ ಸ್ಲೈಸಸ್ನ ಶುಗರ್ ಸಿರಪ್ಪಲ್ಲಿ ಅದ್ದಿ ತೆಗಿಬೇಕು. ಎರಡು ಸೈಡು ಚೆನ್ನಾಗಿ ಡಿಪ್ ಮಾಡ್ಕೊಳ್ಬೇಕು. ಇದೇ ರೀತಿ ಡಿಪ್ ಮಾಡಿ ಎಲ್ಲ ಸ್ಲೈಸಸ್ನ ಎತ್ತಿಟ್ಕೊಳ್ಬೇಕು. ನಾನು ಒಂದೆರಡನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಎಲ್ಲ ಡಿಪ್ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು.
ಸ್ವೀಟ್
ಮಾಡೋ ಹಂತ ಮುಗೀತು. ಈಗ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ತೀನಿ. ಇದೇ ರೀತಿ ಬ್ರೆಡ್ಡನ್ನೆಲ್ಲ ಅರೇಂಜ್ ಮಾಡ್ಕೊಳ್ಬೇಕು. ಶುಗರ್ ಸಿರಪ್ಪಲ್ಲಿ ಅದ್ದಿರೋದು.
ಈಗ ರೆಡಿ ಮಾಡಿ ಇಟ್ಕೊಂಡಿರೋಂಥ ಹಾಲು ಮಿಶ್ರಣನ ಅದರಲ್ಲಿ ಹರಡ್ಕೊಳ್ಬೇಕು. ವೆನಿಲಾ ಫ್ಲೇವರ್ ಇರೋಂಥ ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡಿರೋದಕ್ಕೂ ಅದಕ್ಕೂ ಹಾಲು ಸೂಪರಾಗಿದೆ. ಹಾಲನ್ನೆಲ್ಲ ಹಾಕ್ಕೊಂಡಿದ್ದಾಯಿತು. ಅದರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಅರೇಂಜ್ ಮಾಡ್ಕೊಳ್ಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು ಡ್ರೈ ಫ್ರೂಟ್ಸ್ನ. ಇದರ ಜೊತೆಗೆ ಪುಡಿ ಮಾಡಿ ಇಟ್ಕೊಂಡಿರೋಂಥ ಇನ್ನೊಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಉದುರಿಸ್ಕೊಳ್ತೀನಿ. ದಿಢೀರಂತ ಸ್ವೀಟ್ ರೆಡಿಯಾಗುತ್ತೆ ನೋಡಿ, ಸೂಪರಾಗಿರುತ್ತೆ ಈ ಸ್ವೀಟು. SHAHI TUKDA sweet ಸವಿಯಲು ಸಿದ್ಧ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಟೇಸ್ಟ್ ಮಾಡೋಣ ನೋಡಿ, ತುಂಬಾ ಚೆನ್ನಾಗಿದೆ. ಈ SHAHI TUKDA sweet video ನಿಮಗೆಲ್ಲ ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.